ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನಲವತ್ತು ಸಾವಿರ ಕೋಟಿ ರೂಪಾಯಿ ಆರೋಪ ಈಗ ರಾಜ್ಯ ಬಿಜೆಪಿಯನ್ನ ತಲ್ಲಣಗೊಳಿಸಿದೆ. ಇಂದು ನಡೆದ ಬಿಜೆಪಿಯ ಹಿರಿಯ ನಾಯಕರ ಸಭೆಯಲ್ಲೂ ದೊಡ್ಡ ಮಟ್ಟದ ಚರ್ಚೆಗೆ ಈ ಒಂದು ವಿಚಾರ ಕಾರಣವಾಗಿದೆ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು ಅನ್ನೋದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ. ಯತ್ನಾಳ್ ಹೇಳಿಕೆಯಿಂದ ಬಿಜೆಪಿಗೆ ಬಿಗ್ ಡ್ಯಾಮೇಜ್. ಹಿರಿಯರ ಸಭೆಯಲ್ಲೂ ಪ್ರತಿಧ್ವನಿಸಿದ ಯತ್ನಾಳ್ ಆರೋಪ. ಯತ್ನಾಳ್ ನಲವತ್ತು ಸಾವಿರ ಕೋಟಿ ಆರೋಪ ಬಿಜೆಪಿಗೆ ತಲೆಬಿಸಿ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗಿರುವ ಹೊತ್ತಿನಲ್ಲೇ ಕೋವಿಡ್ ಭ್ರಷ್ಟಾಚಾರದ ಈ ಆರೋಪ ನಾಯಕರನ್ನ ಇನ್ನಿಲ್ಲದಂತೆ ಕಾಡಿದೆ. ಇಂದು ಮಲ್ಲೇಶ್ವರಂ ಬಿಜೆಪಿ ಕಚೇರಿಯಲ್ಲಿ ನಡೆದ ಹಿರಿಯ ನಾಯಕರ ಸಭೆಯಲ್ಲೂ ರಿಂಗಣಿಸಿದೆ. ಸುಮಾರು ಅರ್ಧ ಗಂಟೆ ಕಾಲ ಯತ್ನಾಳರ ಬಾಯಿಗೆ ಬೀಗ ಜಡಿಯುವ ಬಗ್ಗೆ ಚರ್ಚೆ ಆಗಿದೆ. ಆದರೆ ಯತ್ನಾಳರ ನಾಲಿಗೆಗೆ ಬೀಗ ಹಾಕುವ ಬಗ್ಗೆ ಯಾರೊಬ್ಬರೂ ಚಕಾರವನ್ನ ಎತ್ತಿಲ್ಲ. ಯತ್ನಾಳರ ಬಗ್ಗೆ ನಾವು ನಿರ್ಣಯ ಮಾಡೋದು ಬೇಡ, ಎಲ್ಲವನ್ನ ವರಿಷ್ಠರಿಗೆ ಬಿಡೋಣ ಅಂತ ತೀರ್ಮಾನಿಸಿದ್ದಾರೆ. ಅಷ್ಟರ ಮಟ್ಟಿಗೆ ಯತ್ನಾಳರ ಭಯ ರಾಜ್ಯ ಬಿಜೆಪಿ ನಾಯಕರನ್ನ ಕಂಗೆಡಿಸಿದೆ. ಅಷ್ಟಕ್ಕೂ ಶಾಸಕ ಯತ್ನಾಳ್ ಮೇಲೆ ಕ್ರಮವೇಕಿಲ್ಲ. ಪಂಚಮಸಾಲಿ ವೋಟ್ ಬ್ಯಾಂಕ್ ಮಿಸ್ ಆಗುವ ಭಯ. ನೇರವಾಗಿ ಬಿಎಸ್ವೈ ಹಾಗೂ ವಿಜಯೇಂದ್ರರ ವಿರುದ್ಧ ಯತ್ನಾಳ್ ಮಾಡಿರುವ ಭ್ರಷ್ಟಾಚಾರದ ಆರೋಪ ರಾಜ್ಯ ಬಿಜೆಪಿಗೆ ದೊಡ್ಡ ಡ್ಯಾಮೇಜ್ ತಂದಿಟ್ಟಿರೋದು ಸುಳ್ಳಲ್ಲ. ಸ್ವತಃ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಯತ್ನಾಳರ ಮೇಲೆ ನೇರವಾಗಿ ಕ್ರಮ ಜರುಗಿಸಬಹುದಿತ್ತು, ಅವರನ್ನ ಪಕ್ಷದಿಂದ ಉಚ್ಚಾಟಿಸಬಹುದಿತ್ತು. ಆದರೆ ಅಂತಹ ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಯತ್ನಾಳ್ ವರಿಷ್ಠರ ಮಟ್ಟದಲ್ಲಿ ದೊಡ್ಡ ಸಂಪರ್ಕದಲ್ಲಿದ್ದಾರೆ ಎನ್ನುವ ಭಯವೇನೂ ಇಲ್ಲ. ಆದರೆ ವಿಜೇಂದ್ರರಿಗೆ ಎದುರಾಗಿರುವ ಭಯ ಪಂಚಮಸಾಲಿ ಮತ ಬ್ಯಾಂಕಿನದ್ದು. ಹೇಳಿ ಕೇಳಿ ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಗುರುತಿಸಿಕೊಂಡವರು.
ಅದ್ರ ಬಗ್ಗೆ ಕೇಂದ್ರದ ವರಿಷ್ಠರನ್ನ ಈ ವಿಚಾರದಲ್ಲಿ ಗಮನವಹಿಸಿ ಅವ್ರಿಗೇನು ಸಲಹೆಯನ್ನು ಕೊಟ್ಟು ಅವ್ರಿಗೆ ತಿಳಿಸುವಂಥದ್ದು, ಮಾತಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳುವಂಥದ್ದನ್ನ ಮಾಡಲಿಕ್ಕೆ ಭಾಳ ಸ್ಪಷ್ಟವಾಗಿ ನಿರ್ಣಯನ ವರಿಷ್ಠರಿಗೆ ತಿಳಿಸಿ, ವರಿಷ್ಠರ ಮೂಲಕ ಅವ್ರ ಜೊತೆ ಮಾತುಕತೆಯನ್ನು ಮಾಡಿ ಅವರನ್ನು ಎಲ್ಲ ರೀತಿಯಾದಂಥ ಸಂಪೂರ್ಣ ಸಹಕಾರ ಇಂಥ ಸಾರ್ವಜನಿಕವಾಗಿ ಹೇಳಿಕೆಯನ್ನು ಕೊಡದ ರೀತಿಯಲ್ಲಿ ವರಿಷ್ಠರ ಮೂಲಕ ಮಾತುಕತೆ ಮಾಡಿಸುವಂಥದ್ದಾಗುತ್ತೆ.
ಆ ಮಟ್ಟಕ್ಕೆ ಯತ್ನಾಳರ ಭಯ ಬಿಜೆಪಿ ನಾಯಕರಿಗಿದೆಯಾ? ತಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾರದಷ್ಟು ಪ್ರಭಾವಿಗಳೇ. ಯತ್ನಾಳರ ಭಯ ರಾಜ್ಯ ಬಿಜೆಪಿ ನಾಯಕರಿಗೆ ಎಷ್ಟಿದೆ ಅಂದ್ರೆ ಅವರನ್ನ ಮುಟ್ಟಲಾರದಷ್ಟು ಅನ್ನೋದು ಗುಟ್ಟಾಗಿ ಏನು ಉಳಿದಿಲ್ಲ. ಪ್ರಬಲ ಪಂಚಮಸಾಲಿ ಸಮುದಾಯದ ನಾಯಕರಷ್ಟೇ ಅಲ್ಲ, ಯತ್ನಾಳ್ ಪ್ರಕಾರ ಹಿಂದುತ್ವವಾದಿ ನಾಯಕ, ರಾಜ್ಯದ ಯುವಕರಿಗೆ ಹಿಂದುತ್ವದ ಹುಚ್ಚು ಹಚ್ಚಿದವರು. ಹಾಗಾಗಿ ಯತ್ನಾಳರ ವಿರುದ್ಧ ಶಿಸ್ತು ಕ್ರಮ, ಉಚ್ಚಾಟನೆಯಂತಹ ಕ್ರಮ ಕೈಗೊಂಡ್ರೆ ಅದರ ಪರಿಣಾಮ ಬಿಜೆಪಿ ಮೇಲಾಗಲಿದೆ.
ವಿಧಾನ ಪರಿಷತ್ತಿನ ಚುನಾವಣೆ ಬರ್ತಾ ಇದೆ, ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ ಎರಡೂ ಸೇರಿ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಯನ್ನು ಗೆಲ್ಲಬೇಕು. ಮೂರನೇದು, ಇಡೀ ನಮ್ಮ ಸಂಘಟನೆ ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟಗಳು ಮಾಡಬೇಕು ಅನ್ನೋಂಥ ಅಂಶವನ್ನು ಕೂಡ ಇವತ್ತು ನಾವು ತಗೊಂಡಿದ್ದೇವೆ. ಯಾವಂತ ಕೇಳ್ತೀರಿ ಮತ್ತೆ ಮತ್ತೆ ಅದು ಬೇರೆ ಉದ್ಯೋಗ ಇಲ್ಲೇನು?
ಒಟ್ನಲ್ಲಿ ಯತ್ನಾಳರ ಹೇಳಿಕೆಯಿಂದ ರಾಜ್ಯ ಬಿಜೆಪಿ ನಾಯಕರು ಆತಂಕಕ್ಕೀಡಾಗಿದ್ದಾರೆ. ಇತ್ತ ಕ್ರಮ ಜರುಗಿಸೋಕೂ ಆಗ್ತಿಲ್ಲ, ಅತ್ತ ಸುಮ್ಮನಿರೋಕ್ಕೂ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ಯತ್ನಾಳ್ ಪ್ರಭಾವಿಯಾಗಿದ್ದಾರೆ. ಒಂದು ವೇಳೆ ಶಿಸ್ತು ಕ್ರಮ ಅಂತ ಮುಂದುವರೆದಿದ್ದೆ ಆದ್ರೆ ಅದರ ಪರಿಣಾಮವನ್ನ ಎದುರಿಸೋಕೆ ಸಿದ್ಧರಾಗಬೇಕಾಗುತ್ತದೆ. ಅಷ್ಟನ್ನ ಎದುರಿಸೋಕೆ ರಾಜ್ಯ ನಾಯಕರಿಗೆ ಆಗ್ತಿಲ್ಲ. ಹೀಗಾಗಿ ವರಿಷ್ಠರ ಮೂಲಕ ಯತ್ನಾಳ ಬಾಯಿಗೆ ಬೀಗ ಹಾಕಿಸೋಕೆ ಮುಂದಾಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ದೀಪಕ್ ಜೊತೆ ಜನಾರ್ದನ್ ಹೆಬ್ಬಾರ್, Zee Kannada News, ಬೆಂಗಳೂರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.